Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನಿಗೆ ವಂದಿಸೋಣ. ಈ ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ಕೃತಜ್ಞತಾ ಸ್ತೋತ್ರ ಬಲಿಯನ್ನು ಸಮರ್ಪಿಸೋಣ. ಎಷ್ಟು ಜನ ಚೆನ್ನಾಗಿದ್ದೀರಾ? ಚೆನ್ನಾಗಿ ನಿದ್ರೆ ಮಾಡಿ ಎದ್ದಿದ್ದೀರಾ? ದೇವರು ನಮಗೆಲ್ಲರಿಗೂ ಆರೋಗ್ಯವನ್ನು, ಸುಖ ಬಲವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ಮುಂಜಾನೆ ಸಮಯದಲ್ಲಿ ಹಬಕ್ಕೂಕನ ಪ್ರವಾದನೆಯ ಗ್ರಂಥ 3ನೇ ಅಧ್ಯಾಯ ಅದರ 17, 18 ಹೇಳುವಂಥ ಪ್ರಕಾರ ನಾವು ನೋಡ್ತೇವೆ. ಹಟ್ಟಿಯಲ್ಲಿ ಮಂದೆ ಇದ್ದರೂ ಇಲ್ಲದೆ ಹೋದರು, ದ್ರಾಕ್ಷ ಗಿಡದಲ್ಲಿ ಹಣ್ಣುಗಳು ಇದ್ದರೂ ಇಲ್ಲದೆ ಹೋದರು, ಎಣ್ಣೆ ಮರಗಳ ಬೀಜಗಳು ಆ ಎಣ್ಣೆಯನ್ನು ಉತ್ಪತ್ತಿ ಮಾಡಿದರೂ ಮಾಡದೆ ಹೋದರು, ಹಟ್ಟಿಯಲ್ಲಿ ಮಂದೆ ಇದ್ದರೂ ಇಲ್ಲದೆ ಹೋದರು, ನಾನು ಮಾತ್ರ ಯೆಹೋವನಲ್ಲಿ ಯಾವಾಗಲೂ ಆನಂದಿಸ್ತೇನೆ ಎಂಬುದಾಗಿ ಹಬಕ್ಕೂಕನು ತನ್ನ ಪ್ರವಾದನೆಯಲ್ಲಿ ಹೇಳಿರುವಂಥ ಮಾತನ್ನು ನಾವು ನೋಡ್ತಾ ಇದ್ದೇವೆ. ಎಷ್ಟು ಜನ ಒಂದು ಸಮರ್ಪಣೆಯಲ್ಲಿ ಮುಂಜಾನೆ ಸಮಯದಲ್ಲಿ ದೇವರ ಸನ್ನಿಧಾನದಲ್ಲಿದ್ದೀರಾ? ಒಂದು ವೇಳೆ ನಾವು ನಿರಾಶರಾದಾಗಲೂ ಕೂಡ, ಸೋಲುವಂಥ ಅವಸ್ಥೆಯಲ್ಲಿದ್ದರೂ ಕೂಡ ದೇವರ ಸನ್ನಿಧಾನದಲ್ಲಿ ಬಂದು ನಾನು ಎಂತಹ ಕಷ್ಟ ಪರಿಸ್ಥಿತಿಯಲ್ಲೂ, ಕ್ಲಿಷ್ಟ ಪರಿಸ್ಥಿತಿಯಲ್ಲೂ, ಏನು ಕೊಟ್ಟರು ಕೊಡದೇ ಇದ್ದರೂ ಕೂಡ ದೇವರನ್ನೇ ಸ್ತುತಿಸ್ತೇನೆ ಎಂಬ ಮನೋಭಾವ ನಿಮ್ಮಲ್ಲಿರುವುದಾದರೆ ನೀವು ನಿಜವಾಗಲೂ ಭಾಗ್ಯವಂತರು. ಆ ಧೈರ್ಯವನ್ನು, ಆ ಮನೋಸ್ಥೈರ್ಯವನ್ನು ದೇವರೇ ನಿಮಗೆ ಕೊಟ್ಟಿದ್ದಾರೆ. ಅದು ಲೋಕದಿಂದ ಬಂದಿರುವಂಥ ಧೈರ್ಯ ಅಲ್ಲ ಪ್ರಿಯ. ಹಾಗಾಗಿ ಏನಿದ್ರೂ ಏನಿಲ್ಲದೆ ಹೋದರೂ ನನ್ನ ಆರಾಧನೆ, ನನ್ನ ಈ ಸಮರ್ಪಣೆ ಕರ್ತನಿಗೆ ಮಾತ್ರವೇ ಎಂಬುದಾಗಿ, ನಾನು ಸಂತೋಷಿಸುವಂಥದ್ದು ಕರ್ತನಲ್ಲಿ ಮಾತ್ರವೇ ಎಂಬುದಾಗಿ. ಲೋಕದ ಇಷ್ಟಾರ್ಥಗಳಲ್ಲಿ ನನ್ನ ಸಂತೋಷವಿಲ್ಲ, ಲೋಕದ ಬೆಳ್ಳಿ ಬಂಗಾರಗಳಲ್ಲಿ ನನಗೆ ಸಂತೋಷವಿಲ್ಲ, ಲೋಕದ ಮೋಜುಗಳಲ್ಲಿ ನನ್ನ ಸಂತೋಷವಲ್ಲ, ಲೋಕ ಜನರ ಒಟ್ಟಿಗಿನ ಉಲ್ಲಾಸ, ಸಂತೋಷ, ಸಂಭ್ರಮ, ಸಡಗರಗಳು ನನ್ನ ಉಲ್ಲಾಸವಲ್ಲ. ನಾನು ಯೆಹೋವನಲ್ಲಿ ಸಂತೋಷಿಸ್ತೇನೆ. ದೇವರಿಗೆ ಸಂತೋಷವಾಗುವುದು ಆತನ ಚಿತ್ತ ಮಾಡಿದಾಗ ಮಾತ್ರವೇ, ಹೌದಲ್ವ? ಯಥಾರ್ಥ ಚಿತ್ತರೇ ಆತನಿಗೆ ಸಂತೋಷವನ್ನು ತಂದುಕೊಡುವಂಥವರು ಎಂಬುದಾಗಿ ಯಥಾರ್ಥವಾಗಿ ನಾವು ದೇವರ ಸನ್ನಿಧಾನದಲ್ಲಿ ಆತನನ್ನು ಸ್ತುತಿ ಮಾಡುವುದಾದರೆ, ಆತನಲ್ಲಿ ಆನಂದಿಸುವುದಾದರೆ, ದೇವರು ನಮ್ಮನ್ನು ನೋಡಿ ಸಂತೋಷ ಪಡುವಂಥ ದೇವರಾಗಿದ್ದಾರೆ. ನಾವು ನೋಡ್ತೇವೆ, ದೇವರು ಹೇಬೆಲನ ಕಾಣಿಕೆಯನ್ನು ಮೆಚ್ಚಿದರು, ಕಾಯಿನನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಯಾಕೆಂದರೆ ಕಾಯಿನ ಅರ್ಧ ಮನಸ್ಸಿನಿಂದ ಅಥವಾ ಇಷ್ಟಪಟ್ಟು ದೇವರಿಗೆ ಕಾಣಿಕೆಯನ್ನು ಸಮರ್ಪಿಸಿಕೊಳ್ಳಲಿಲ್ಲ. ಆದರೆ ಹೇಬೆಲ ಮಾತ್ರ ಪುಷ್ಟಿಯಾದದ್ದನ್ನು, ಚೆನ್ನಾಗಿರುವುದನ್ನು ಆಯ್ಕೆ ಮಾಡಿ ಕರ್ತನ ಸನ್ನಿಧಾನಕ್ಕೆ ತಂದುಕೊಟ್ಟ, ಒಪ್ಪಿಸಿದ. ಆ ಕಾಣಿಕೆ ದೇವರು ಮೆಚ್ಚಿದ್ರು ಎಂಬುದಾಗಿ ನಾವು ನೋಡ್ತೇವೆ. ನಮ್ಮ ಕಾಣಿಕೆ ಕರ್ತನ ಸನ್ನಿಧಾನದಲ್ಲಿ ಮೆಚ್ಚುತ್ತಾ, ಇಷ್ಟ ಯಜ್ಞವಾಗುತ್ತಾ, ಆತನು ಮೆಚ್ಚುವಂಥ ಇಷ್ಟಾರ್ಥಗಳು ಯಾವುವು ಎಂಬುದಾಗಿ ನಾವು ಗಮನಿಸೋದಾದರೆ, ಖಂಡಿತವಾಗಿ ಗಮನಿಸಿ ನಮ್ಮಲ್ಲಿರುವಂಥ ಕೊರತೆಗಳನ್ನು, ನಮ್ಮಲ್ಲಿರುವಂಥ ಬಲಹೀನತೆಗಳನ್ನು ನಾವು ತೆಗೆದು ಬಿಟ್ಟವರಾಗಿ ದೇವರ ಸನ್ನಿಧಾನದಲ್ಲಿ ಬಂದಾಗ ನಮ್ಮಲ್ಲಿರುವಂಥ ಮನೋವ್ಯಥೆಗಳು, ನಮ್ಮಲ್ಲಿರುವಂಥ ಚಿಂತೆಗಳು, ನಮ್ಮಲ್ಲಿರುವಂಥ ದುಃಖಗಳು, ನಮ್ಮಲ್ಲಿರುವಂಥ ಪಾಪ, ನಮ್ಮಲ್ಲಿರುವಂಥ ದೇವರಿಗೆ ಇಷ್ಟವಾದ ಕಾರ್ಯಗಳನ್ನು ತೆಗೆದುಬಿಟ್ಟು ಇಷ್ಟವಾಗಿರುವಂತಹದನ್ನು ನಾವು ಕರ್ತನಿಗೆ ಬಂದು ಸಮರ್ಪಿಸಿಕೊಡುವುದಾದರೆ ದೇವರು ಅಂತಹ ಯಜ್ಞವನ್ನು ಇಷ್ಟಪಡುವಂಥ ದೇವರಾಗಿದ್ದಾರೆ. ಆತನಿಗೆ ಮನಪೂರ್ವಕವಾದಂಥ ಆರಾಧನೆ ಮುಟ್ತದೆ ಪ್ರಿಯರೇ. ಈ ದಿನದಲ್ಲಿ ದೇವರು ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಆಶೀರ್ವದಿಸಲಿ. ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನಗೆ ಸ್ತೋತ್ರಪ್ಪ. ಮುಂಜಾನೆ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸೋರಾಗಿದ್ದೇವೆ. ಏಸಯ್ಯ, ನಿನ್ನ ಮಕ್ಕಳಾದಂಥ ನಮಗೆ ಇನ್ನೊಂದು ದಿನವನ್ನು, ಹೊಸ ದಿನವನ್ನು ಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿ, ನಿಮ್ಮ ಕೃಪೆ ಸ್ವಾಮಿ. ಅಪ್ಪ, ನಿನಗೆ ಸ್ತೋತ್ರ ಸಲ್ಲಿಸೋರಾಗಿದ್ದೇವೆ. ದಿನವಿಡೀ ನಿನ್ನ ಆಶೀರ್ವಾದದಲ್ಲಿ ನಮ್ಮನ್ನು ನಡೆಸ್ರಿ ಸ್ವಾಮಿ. ನಿಮ್ಮ ಕೃಪೆಯಲ್ಲಿ ನಮ್ಮನ್ನು ನಡೆಸ್ರಿ. ನಿನ್ನ ಕೃಪೆ ತೋರಿಸಬೇಕೆಂಬುದಾಗಿ ಕಾದಿರುವಂಥ ದೇವರು ಅಪ್ಪ, ಯಾರೆಲ್ಲ ನಿನ್ನ ಸಾನ್ನಿಧ್ಯದಲ್ಲಿ ಇಷ್ಟವಾದಂಥ ಆರಾಧನೆಯನ್ನು ತೆಗೆದುಕೊಂಡು ಬರ್ತಾರೋ, ಒಂದು ಕಾಣಿಕೆಯನ್ನು ತೆಗೆದುಕೊಂಡು ಬರ್ತಾರೋ, ನೀನು ಅದನ್ನು ಸ್ವೀಕರಿಸಪ್ಪ. ಕುಗ್ಗಿದ ಮನಸ್ಸು ದೇವರಿಗೆ ಇಷ್ಟ ಯಜ್ಞ ಎಂಬುದಾಗಿ ನಾವು ನೋಡ್ತೇವೆ. ಕುಗ್ಗಿಸಿಕೊಂಡು ಯಾರೆಲ್ಲ ಬರ್ತಾರೋ, ತಗ್ಗಿಸಿಕೊಂಡು ಯಾರೆಲ್ಲ ಬರ್ತಾರೋ ಕರ್ತನೆ ಅಪ್ಪ, ಅವರ ಯಜ್ಞವನ್ನು ಇಷ್ಟವಾಗಿ ನೀನು ಸ್ವೀಕರಿಸಿಕೊಳ್ಬೇಕೆಂಬುದಾಗಿ ಬೇಡೋಳಾಗಿದ್ದೇನೆ. ಈ ದಿನದಲ್ಲಿ ಕರ್ತನೆ ಅಪ್ಪ, ನಿನ್ನ ಚಿತ್ತಾನುಸಾರವಾಗಿ ನಡೆಯುವಂಥ ಜ್ಞಾನವನ್ನು ನಮಗೆ ಅನುಗ್ರಹಿಸಿರಿ. ಪ್ರಾರ್ಥನೆ ಕೇಳಿದಿರಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the lord ಎಲ್ಲರಿಗೂ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.